ಕಲಬುರಗಿಯಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಅವಮಾನ ಆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕ ಆಸ್ತಿಯನ್ನ ಹಾಳು ಮಾಡಿದವರ ಮೇಲೆ ಕ್ರಮ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಸಂವಿಧಾನವನ್ನು ಉಲ್ಲಂಘನೆ ಮಾಡಿದವರು ಮೇಲೂ ಕೂಡ ಕ್ರಮ ಆಗುತ್ತೆ ಅಂತ ಕಲಬುರಗಿಯಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವ priyank kharge ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೆಲ ಮನುವಾದಿಗಳು ಇಂತಹ ಘಟನೆಗಳನ್ನ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅವರ ಪ್ರತಿಮೆ ಆಗಿರಬಹುದು, ಬಸವಣ್ಣನವರ ಪ್ರತಿಮೆ ಆಗಿರಬಹುದು, ಯಾರೇ ಮಾಡಿದ್ರೂ ಅದು ಅಪರಾಧನೇ, ಅವರಿಗೆ ಶಿಕ್ಷೆ ಖಂಡಿತವಾಗ್ಲೂ ಕೂಡ ಹಾಗೆ ಆಗತ್ತೆ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸಚಿವ priyank kharge.
ಮೋರ್ ಎಲ್ಲಾನು ಮಾಡ್ತೀವಿ ನಾವೇನು. ಯಾರು ಕೂಡ AICC ಅಧ್ಯಕ್ಷರ ಬಗ್ಗೆ, ಯಾರೇ AIC, ನಮ್ಮ ತಂದೆಯವರಂತಲ್ಲ, AICC ಅಧ್ಯಕ್ಷರ ಬಗ್ಗೆ ಹಗುರವಾಗಿ ಮಾತನಾಡಿ ಇನ್ನು ಮುಂದೆ ಹೋಗ್ಬೋದು ಅಂತಿದ್ರೆ ಆಗೋದಿಲ್ಲ ಅದು. ಆದರೆ ನಾವು ಸರ್ಕಾರ ನಮ್ದಿದೆ ಅಂದ್ಬಿಟ್ಟು ನಾವು ಏನು ಕಳೆದ ಸರ್ಕಾರ ಥರ ಸುಮ್ಮನೆ ಹೋಗ್ಬಿಟ್ಟು ಪಿಕಪ್ ಮಾಡಿಬಿಟ್ಟು ಸ್ಟೇಷನ್ನಲ್ಲಿ ಹಾಕೋದು ಅಲ್ಲ. ಕರೆಕ್ಟಾಗಿ ಲೀಗಲ್ ಆಗಿ ನಾವು ಮಾಡಬೇಕಾಗ್ತದೆ. ನಾವು ಯಾಕಂದರೆ ನಾವು ಯಾವಾಗಲೂ ಏನು ಹೇಳ್ತೀವಿ, ಕಾನೂನು ಚೌಕಟ್ಟನ್ನು, ಸಂವಿಧಾನವನ್ನು ಪಾಲನೆ ಮಾಡುವಂಥ ಸರ್ಕಾರ ಇದೆ. ಅದ್ರ ಪ್ರಕಾರನೇ ಮಾಡ್ತೀವಿ. ಸ್ವಲ್ಪ ವಿಳಂಬ ಆಗ್ಬೋದು, ಬಟ್ ಮಾಡ್ತೀವಿ. Will take see more ಎಲ್ಲಾನು ಮಾಡ್ತೀವಿ ನಾವೇನು. ಯಾರು ಕೂಡ AICC ಅಧ್ಯಕ್ಷರ ಬಗ್ಗೆ, ಯಾರೇ AIC, ನಮ್ಮ ತಂದೆಯವರಂತಲ್ಲ, AICC ಅಧ್ಯಕ್ಷರ ಬಗ್ಗೆ ಹಗುರವಾಗಿ ಮಾತನಾಡಿ ಇನ್ನು ಮುಂದೆ ಹೋಗ್ಬೋದು ಅಂತಿದ್ರೆ ಆಗೋದಿಲ್ಲ ಅದು. ಆದರೆ ನಾವು ಸರ್ಕಾರ ನಮ್ದಿದೆ ಅಂದ್ಬಿಟ್ಟು ನಾವು ಏನು ಕಳೆದ ಸರ್ಕಾರ ಥರ ಸುಮ್ಮನೆ ಹೋಗ್ಬಿಟ್ಟು ಪಿಕಪ್ ಮಾಡಿಬಿಟ್ಟು ಸ್ಟೇಷನ್ನಲ್ಲಿ ಹಾಕೋದು ಅಲ್ಲ. ಕರೆಕ್ಟಾಗಿ ಲೀಗಲ್ ಆಗಿ ನಾವು ಮಾಡಬೇಕಾಗ್ತದೆ. ನಾವು ಯಾಕಂದರೆ ನಾವು ಯಾವಾಗಲೂ ಏನು ಹೇಳ್ತೀವಿ, ಕಾನೂನು ಚೌಕಟ್ಟನ್ನು, ಸಂವಿಧಾನ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.